ಈಟಿ ಮಾಡುವಂತ ನಮಸ್ಕಾರಗಳು. ಇವತ್ತಿನ ದಿವಸ ತಮ್ಮ ತಮ್ಮಲ್ಲಿ ಒಂದು ಕವನ ವಾಚನವನ್ನು ಮಾಡ್ತಾ ಇದ್ದೀನಿ. ಈ ಜಗದೊಳಗೆ ನಾವೇನು ಹುಟ್ಟಿವಿ ಅಂತಂದ್ರೆ ಒಯ್ಯೋದು ಅಂತ ಏನು ಒಯ್ಯೋದು ಅಂತದ್ದು ಏನೂ ಇಲ್ಲ. ಆದ್ರೆ ಇಲ್ಲಿ ಎಲ್ಲವನ್ನ ಬಿಟ್ಟು ಹೋಗ್ತೇವೆ. ಅದಕ್ಕೆ ಈ ಜಗದೊಳಗ ಏನೈತಿ, ಈ ಜಗದೊಳಗ ಏನೈತಿ ಅನ್ನುವಂಥದ್ದನ್ನ ಕವನವನ್ನ ತಮ್ಮ ಮುಂದೆ ವಾ- ಪ್ರಸ್ತುತ ಪಡಿಸ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಜಗದ ಜಗದೊಳಗ ಏನೈತಿ, ಜಗದೊಳಗ ಏನೈತಿ, ಜಗದೊಳಗ ಏನೈತಿ, ಜನ ಬಾಳ್ ಕೆಟ್ಟೈತಿ. ಜಗದೊಳಗ ಏನೈತಿ, ಜನ ಬಾಳ್ ಕೆಟ್ಟೈತಿ. ನೆನೆಸ್ಕೊಂಡ್ರ ಕೆಟ್ಟ ಆಗ್ತೈತಿ, ನೆನೆಸ್ಕೊಂಡ್ರ ಬಾಳ್ ಕೆಟ್ಟ ಆಗ್ತೈತಿ. ಕಣ್ಣಿನೊಳಗ ನೀರ್ ಬರ್ತೈತಿ, ಕಣ್ಣಿನೊಳಗ ನೀರ್ ಬರ್ತೈತಿ. ಮನುಷ್ಯತ್ವ ಮರಿತಾರ, ಮನುಷ್ಯತ್ವ ಮರಿತಾರ, ಮರ್ಯಾದೆ ತೆಗಿತಾರ. ಮನುಷ್ಯತ್ವ ಮರಿತಾರ, ಮರ್ಯಾದೆ ತೆಗಿತಾರ. ಒಳ್ಳೇದು ಮರಿತಾರ, ಒಳ್ಳೇದು ಮರಿತಾರ. ಬಿದ್ದಿದ್ ನೋಡಿ ನಗ್ತಾರ, ಬಿದ್ದಿದ್ ನೋಡಿ ನಗ್ತಾರ. ಸುಮ್ನೆ ಇದ್ರ ಯಾಕಂತಾರ, ಸುಮ್ನೆ ಇದ್ರ ಯಾಕಂತಾರ. ಕಷ್ಟ ಹೇಳಿದ್ರ ದೂರ ಹೊಕ್ಕಾರ, ಕಷ್ಟ ಹೇಳಿದ್ರ ದೂರ ನಿಲ್ತಾರ. ಜನ್ಮಕ್ಕ ನಾಚಿಕಿಲ್ಲ ಅಂತಾರ, ಜನ್ಮಕ್ಕ ನಾಚಿಕಿಲ್ಲ ಅಂತಾರ. ನಮ್ದೇ ನಡೀಲಂತಾರ, ನಮ್ದೇ ನಡೀಲಂತಾರ. ನಾವು ಅದೀವಿ ಅಂತಾರ, ನಾವು ಅದೀವಿ ಅಂತಾರ, ಕೇಳಿದಾಗ ಇಲ್ಲ ಅಂತಾರ. ನಾವು ಅದೀವಿ ಅಂತಾರ, ಕೇಳಿದಾಗ ಇಲ್ಲ ಅಂತಾರ. ಎಡವಿದಾಗ ನಗ್ತಾರ, ಎಡವಿ ಬಿದ್ದಾಗ ನಗ್ತಾರ. ಎದ್ರ ಹೊಟ್ಟೆ ಕಿಚ್ಚು ಕೊಟ್ಕೊಂಡು ನಗ್ತಾರ, ಹೊಟ್ಟೆ ಕಿಚ್ಚು ಕೊಟ್ಟು ನಗ್ತಾರ. ಈ ಒಂದು ಕವನವನ್ನು ಆಲಿಸೋದಕ್ಕೆ ಕೇಳೋದಕ್ಕಾಗಿ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.